ಹಾಯ್ ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Suddi Loka. ಸುದ್ದಿ ಲೋಕದ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ಇಲ್ಲಿ ತಿಳಿಸ್ಕೊಡೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಡಾಕ್ಟರ್ ಬ್ರೋ ಅವರು ಬಿಗ್ ಬಾಸಿಗೆ ಹೋಗ್ತಾ ಇದ್ದಾರಾ ಇಲ್ವೋ, ಹಾಗೆ ಇವರ ತಿಂಗಳ ಸ್ಯಾಲ್ರಿ ಅಂದರೆ ಯೂಟ್ಯೂಬಿಂದ ಇವರು ಎಷ್ಟು ಅರ್ನ್ ಮಾಡ್ತಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ಡಾಕ್ಟರ್ ಬ್ರೋಗೆ ಅಭಿಮಾನಿಗಳು, ಇಲ್ಲಾಂದರೆ ಅವರ ವಿಡಿಯೋಗೆ ನೀವು ಫ್ಯಾನ್ ಆಗಿದ್ದೀರಾ, ಇಲ್ಲ ಅವ್ರ ವಿಡಿಯೋ ನಿಮಗೆ ತುಂಬ ಇಷ್ಟ ಅಂಥವ್ರ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನಿಮಗೆ ಡಾಕ್ಟರ್ ಬ್ರೋ ಬಗ್ಗೆ ಏನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅನಿಸುತ್ತೆ, ಯಾರಿಗೆ ಶೇರ್ ಮಾಡಬೇಕು ಅನಿಸುತ್ತೆ ಅಂಥವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಡಾಕ್ಟರ್ ಬ್ರೋ ಕುರಿತು ಸೋಷಿಯಲ್ ಮೀಡಿಯಾ ಬಳಕೆದಾರರಿಗೆ ಹೇಳುವುದೇ ಬೇಡ ಬಿಡಿ, ಅಷ್ಟು ಮನೆ ಮಾತಾಗಿದ್ದಾರೆ ಡಾಕ್ಟರ್ ಬ್ರೋ ಅವರು. ಅರ್ಚಕರ ಮನೆಯ ಮಗನಾಗಿ ಹುಟ್ಟಿರುವ ಇವರು ಪೌರೋಹಿತ್ಯ ಕಲಿತು ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾ ಜೀವನ ಸಾಗಿಸುತ್ತಿದ್ದ ಇವರು ಇಂದು ಯೂಟ್ಯೂಬ್ ಮೂಲಕ ಕೋಟ್ಯಾಂತರ ಕನ್ನಡಿಗರ ಹೃದಯ ಗೆದ್ದಿದ್ದಾರೆ. ದೇಶ ವಿದೇಶಗಳನ್ನು ಸುತ್ತಾಡಿ ಹಲವು ಸಮಯಗಳ ಸಾವಿನ ಭಯವನ್ನೂ ಬಿಟ್ಟು ಸಾವಿನ ಬಾಯೊಳಗೆ ಹೋಗಿ ಬರುವ ಧೈರ್ಯವನ್ನು ತೋರಿಸಿದ್ದಾರೆ. ಹೋದ ಕಡೆಗಳಲ್ಲೆಲ್ಲ ಕನ್ನಡವನ್ನೇ ಮಾತನಾಡಿ ಕನ್ನಡಿಗರ ಕಣ್ಮಣಿಯಾಗಿರುವ ಡಾಕ್ಟರ್ ಬ್ರೋ ಸಾಧಿಸುವ ಛಲ ಇದ್ದರೆ ಸಾಕು, ಜೀವನವನ್ನು ಹೇಗಾದರೂ ನಾವು ಸಾಗಿಸಬಹುದು ಎಂಬುದು ಇವರನ್ನು ನೋಡಿ ನಾವು ಕಲಿಯಬಹುದು. ಹಾಗೆ ಕನ್ನಡದ ಯುವಕನೊಬ್ಬ ಬಹುತೇಕ ಎಲ್ಲ ದೇಶಗಳನ್ನು ಸುತ್ತಿ ಅಲ್ಲಿನ ಪರಿಚಯ ಮಾಡುವ ಪರಿಯಂತೂ ಅತ್ಯದ್ಭುತ ಎಂದು ಹೇಳಬಹುದು. ಕನ್ನಡಿಗರಿಗೆ ಅಂಗೈನಲ್ಲೇ ಇಡೀ ಜಗತ್ತನ್ನೇ ತೋರಿಸಿರುವ ಡಾಕ್ಟರ್ ಬ್ರೋ ಯೂಟ್ಯೂಬಲ್ಲಿ ಅಲ್ಪ ಕಾಲದಲ್ಲಿಯೇ ಕೋಟಿ ಕೋಟಿ ಅಭಿಮಾನಿಗಳನ್ನು ಸಂಪಾದನೆ ಮಾಡಿದ್ದಾರೆ. ಇದೀಗ ಡಾಕ್ಟರ್ ಬ್ರೋ ಬಿಗ್ ಬಾಸ್ಗೆ ಹೋಗುತ್ತಿದ್ದಾರೆ ಎನ್ನುವುದು ಸುದ್ದಿ ಎಲ್ಲೆಡೆ ಹರಿದಾಡುತ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿಯೂ ಇದು ಭಾರಿ ಸದ್ದು ಮಾಡುತ್ತಿದ್ದು, ಬಿಗ್ ಬಾಸ್ನಲ್ಲಿ ಹೋಗಬೇಕು ಎಂದರೆ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಮಾಡಿಕೊಂಡಿರಬೇಕು, ಇಲ್ಲದಿದ್ದರೆ ಡಾಕ್ಟರ್ ಬ್ರೋ ರೀತಿ ತುಂಬ ಫೇಮಸ್ ಆಗಿರಬೇಕು. ಇನ್ನೇನು ಬಿಗ್ ಬಾಸ್ ಸೀಸನ್ 11 ಶುರುವಾಗಲಿದೆ. ಸಂಭಾವ್ಯರ ಪಟ್ಟಿ ಕೂಡ ಒಂದೊಂದಾಗಿ ಹೊರಬೀಳ್ತಾ ಇದೆ. ಇದರಲ್ಲಿ ಡಾಕ್ಟರ್ ಬ್ರೋ ಅಂದರೆ ಗಗನ್ ಅವರ ಹೆಸರು ಕೂಡ ಇದೆ. ಈಗ ಇದರ ಬಗ್ಗೆ ಖುದ್ದು ಗಗನ್ ಅವರೇ ಮಾತನಾಡಿದ್ದಾರೆ, ಹಾಗೆ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಏನು ಹೇಳಿದ್ದಾರೆ ಗಗನ್ ಅವರು ಅನ್ನೋದನ್ನ ನಾವು ಇಲ್ಲಿ ನೋಡೋಣ. ಇವರು ಈಗಷ್ಟೇ ಲೈವ್ ಬಂದಿದ್ರು. ಅಂದರೆ ಈ ಲೈವ್ನಲ್ಲಿ ಒಂದಿಷ್ಟು ಅಭಿಮಾನಿಗಳು ನೀವು ಬಿಗ್ ಬಾಸ್ಗೆ ಹೋಗ್ತೀರಾ ಅಂತ ಕೇಳಿದಾಗ ಅರೆ ಕ್ಷಣ ಮೌನವಾಗಿದ್ದ ಡಾಕ್ಟರ್ ಬ್ರೋ 3 ತಿಂಗಳು ಒಂದೇ ಕಡೆ ಇರುವುದು ನನಗೆ ಕಷ್ಟವಾಗಬಹುದು, ಅದೇ ಟೈಮ್ನಲ್ಲಿ ನಾನು ಕೆಲವು ದೇಶ ಸುತ್ತಬಹುದು, ಅದರಿಂದ ಈ ಬಗ್ಗೆ ನಾನು ಏನೂ ಯೋಚನೆ ಮಾಡಿಲ್ಲ ಎಂದು ಉತ್ತರಿಸಿದ್ದಾರೆ. ಹಾಗೆ ಇದರ ಬಗ್ಗೆ ಉತ್ತರ ಹೇಳುವುದು ಕಷ್ಟ ಎಂದು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಬಿಗ್ ಬಾಸ್ ಹೋಗುತ್ತೇನೋ ಇಲ್ಲವೋ ಎನ್ನುವುದನ್ನು ತಮಗೆ ಇನ್ನೂ ಸ್ಪಷ್ಟವಾಗಿಲ್ಲ ಎಂದು ಹೇಳಿದ್ದಾರೆ. ಹಾಗೆ ಆದರೆ ಇಲ್ಲಿ ಬಿಗ್ ಬಾಸ್ ಹೋಗಬೇಡಿ, ನಿಮಗೆ ನಿಮ್ಮದೇ ಆದ ಗೌರವ ಮತ್ತು ಗುರುತು ಇದೆ, ಅದನ್ನು ಕಳೆದುಕೊಳ್ಳಬೇಡಿ ಎಂದು ಕೆಲವರು ಕಮೆಂಟ್ ಮಾಡಿದ್ದಾರೆ. ಹಾಗೆ ಇನ್ನು ಕೆಲವರು ನೀವು ಬಿಗ್ ಬಾಸ್ಗೆ ಹೋಗಿ ಅಲ್ಲಿ ನಿಮ್ಮನ್ನು ನೋಡಲು ಕಾಯುತ್ತಿದ್ದೇವೆ ಎಂದು ಕೂಡ ಇಲ್ಲಿ ತಿಳಿಸಿದ್ದಾರೆ. ಹಾಗಾದರೆ ಗಗನ್ ಅವರು ಬಿಗ್ ಬಾಸ್ ಹೋಗೋದು ನಿಮಗೆ ಇಷ್ಟನಾ ಇಷ್ಟ ಇಲ್ವಾ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆ ನೆಕ್ಸ್ಟ್ ಇದೇ ವೇಳೆ ಯೂಟ್ಯೂಬ್ ಲೈವ್ನಲ್ಲಿ ಕೆಲವಷ್ಟು ಅಭಿಮಾನಿಗಳು ನಿಮ್ಮ ಮಾಸಿಕ ಆದಾಯವೆಷ್ಟು ಎಂದು ಹೇಳಿದಾಗ ಡಾಕ್ಟರ್ ಬ್ರೋ ಅವರು ತಮ್ಮ ಫೋನ್ ಸ್ಕ್ರೀನ್ನಲ್ಲಿ ತೋರಿಸಿದ್ದಾರೆ. ಅವರ ಆದಾಯ ತಿಂಗಳಿಗೆ ಈ $2,100, ಅಂದರೆ ಬರೋಬ್ಬರಿ 1.5 ಲಕ್ಷದಿಂದ 2 ಲಕ್ಷದವರೆಗೂ ಇವರ ತಿಂಗಳ ಆದಾಯವಾಗಿದ್ದು, ಇವರ ಯೂಟ್ಯೂಬ್ ಲೈವ್ಗೆ 2 ಲಕ್ಷಕ್ಕೂ ಹೆಚ್ಚು ಮಂದಿ ಲೈವ್ಗೆ ಜಾಯ್ನ್ ಆಗಿದ್ದರು, ಅಂದರೆ ವೀಕ್ಷಕರಿದ್ದರು. ಹಾಗೆ 39,000ಕ್ಕೂ ಹೆಚ್ಚು ಲೈಕ್ಗಳು ಕೂಡ ಬಂದಿದ್ದರು. ಇದು ಇವರ ಡಾಕ್ಟರ್ ಬ್ರೋ ಅವರ ಇಂದಿನ ಅಪ್ಡೇಟ್ ಆಗಿರುತ್ತೆ. ಇದೇ ರೀತಿ ಅಪ್ಡೇಟ್ ದಿನ ಬರ್ತಾ ಇರುತ್ತೆ, ಅದಕ್ಕೋಸ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಯಾರಿಗೆ ಇಂಪಾರ್ಟೆಂಟ್ ಅನಿಸುತ್ತೆ, ಇಲ್ಲ ಯಾರಿಗೆ ಡಾಕ್ಟರ್ ಬ್ರೋ ಬಗ್ಗೆ ತಿಳಿಸ್ಬೇಕು ಅನಿಸುತ್ತೆ ಅಂಥವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, love you all, bye bye.